ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಆರನೇ ವಾರದ ಪ್ರೆಗ್ನೆನ್ಸಿಯಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಮಾಹಿತಿ. ಈ ವಿಡಿಯೋದಲ್ಲಿ ನಾನು ಆರನೇ ವಾರದಲ್ಲಿ ನಿಮ್ಮ ಮಗುವಿನಲ್ಲಿ ಏನೇನೆಲ್ಲ ಅಭಿವೃದ್ಧಿ ಆಗುತ್ತೆ ಮತ್ತೆ ಕೈಕಾಲು ಮತ್ತೆ ಪಾದಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಮತ್ತೆ ಈ ಆರನೇ ವಾರದಲ್ಲಿ ನಿಮ್ಮ ಮಗು ಎಷ್ಟು ತೂಕ ಇರಬೇಕು ಮತ್ತೆ ಎಷ್ಟು ಎತ್ತರ ಇರಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ವಿಡಿಯೋ ನೋಡ್ತಾ ಇದ್ರೆ, ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಈ ವಿಡಿಯೋ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಫಸ್ಟ್ ಟೈಮ್ ಪ್ರೆಗ್ನೆನ್ಸಿನಲ್ಲಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಮೊದಲನೇದಾಗಿ ಆರನೇ ವಾರದ ಪ್ರೆಗ್ನೆನ್ಸಿನಲ್ಲಿ ನಿಮ್ಮ ಮಗು ಗರ್ಭಾಶಯದಲ್ಲಿದ್ದಾಗ ಏನೇನೆಲ್ಲ ಅಭಿವೃದ್ಧಿ ಆಗುತ್ತೆ ಅನ್ನೋದಾದ್ರೆ, ಮಗುವಿನ ತೂಕ ಬಂದ್ಬಿಟ್ಟು ಒನ್ ಪಾಯಿಂಟ್ ಒನ್ ಗ್ರಾಮ್ ಇರುತ್ತೆ ಅಪ್ರಾಕ್ಸಿಮೇಟ್ಲಿ ನಾನು ಹೇಳ್ತಾ ಇರೋದು. ಮತ್ತೆ ಮಗುವಿನ ಹೈಟ್ ಬಂದ್ಬಿಟ್ಟು ಒನ್ ಪಾಯಿಂಟ್ ತ್ರೀ ಸೆಂಟಿಮೀಟರ್ ಇರುತ್ತೆ ಅಷ್ಟೇ. ಇದು ಕೂಡ ಅಪ್ರಾಕ್ಸಿಮೇಟ್ ಲೆವೆಲ್ ನಾನು ಹೇಳ್ತಾ ಇರೋದು. ಮತ್ತೆ ಗರ್ಭಕೋಶದಲ್ಲಿ ನಿಮ್ಮ ಮಗುವಿನ ದೇಹದ ಅನುಪಾತವನ್ನ ಹೋಲಿಸೋದಾದ್ರೆ ನಿಮ್ಮ ಗರ್ಭಕೋಶದಲ್ಲಿ ನಿಮ್ಮ ಮಗುವಿನ ತಲೆನೇ ತುಂಬಾ ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ ಬೇರೆ ಎಲ್ಲಾ ಪಾರ್ಟ್ಸ್ಗಿಂತಲೂ. ಮತ್ತೆ ಈ ವಾರದಲ್ಲಿ ನಿಮ್ಮ ಮಗುವಿನ ಮುಖ ಎಷ್ಟು ಸಾಧ್ಯನೋ ಅಷ್ಟು ಡೆವಲಪ್ ಆಗ್ತಾ ಇರುತ್ತೆ, ರೂಪುಗೊಳ್ಳೋದಕ್ಕೆ ಶುರುವಾಗಿರುತ್ತೆ. ಆ ಮತ್ತೆ ಅದರಲ್ಲಿ ಕಪ್ಪು ಚುಕ್ಕಿಗಳ ತರ ಕಾಣಿಸ್ತಾ ಇರುತ್ತೆ, ಅದು ನಿಮ್ಮ ಮಗುವಿನ ಕಣ್ಣಾಗಿರುತ್ತೆ. ಮತ್ತೆ ಎರಡು ಸಣ್ಣ ಓಪನಿಂಗ್ಸ್ ಇರುತ್ತೆ, ಅಂದ್ರೆ ತೆರುವಿಕೆ ತರ ಕಾಣಿಸ್ತಾ ಇರುತ್ತೆ, ಅದು ನಿಮ್ಮ ಮಗುವಿನ ಮೂಗಿನ ಹೊಳ್ಳೆ ಆಗಿರುತ್ತೆ. ಮತ್ತೆ ರಂಧ್ರ ತರ ಕಾಣಿಸ್ತಾ ಇರುತ್ತೆ ಎರಡು ಸೈಡ್ ಕೂಡ, ಅದು ನಿಮ್ಮ ಎರಡು ಕಿವಿಗಳಾಗಿರುತ್ತೆ ನಿಮ್ಮ ಮಗುವಿದು. ಮತ್ತೆ ಬೆರಳು ಏನು ಕ್ಲಿಯರ್ ಆಗಿ ಕಾಣಿಸ್ತಾ ಇರೋದಿಲ್ಲ, ಆದ್ರೆ ಕೈ ಕಾಲುಗಳು ಸ್ವಲ್ಪ ಅಂದ್ರೆ ಹುಟ್ಗೋಲ್ ತರ ಕಾಣಿಸ್ತಾ ಇರುತ್ತೆ. ನಿಮ್ಮ ಮಗುವಿನ ಕೈ ಕಾಲು ಹುಟ್ಗೋಲ್ ತರ ಕಾಣಿಸ್ತಾ ಇರುತ್ತೆ. ಮತ್ತೆ ನೀವು ನಂಬೋದಕ್ಕೆ ತುಂಬಾ ಕಷ್ಟ ಆಗ್ಬೋದು, ಒಂದು ನಿಮಿಷಕ್ಕೆ ಸುಮಾರು ನೂರ ಐವತ್ತು ಬಾರಿ ಬಡಿತಾ ಇರುತ್ತೆ. ಅಂದ್ರೆ ನಿಮ್ಮ ಹೃದಯ ಎಷ್ಟು ಬಡಿತಾ ಇರುತ್ತಲ್ಲ ಅದಕ್ಕಿಂತ ಎರಡರಷ್ಟು ಜಾಸ್ತಿ ಬಡಿತಾ ಇರುತ್ತೆ, ಅಂದ್ರೆ ದ್ವಿಗುಣದಷ್ಟು ಜಾಸ್ತಿ ನಿಮ್ಮ ಮಗುವಿನ ಹೃದಯ ಬೆಳೀತಾ ಇರುತ್ತೆ. ಸೊ ನಿಮ್ಮ ಮಗು ಕೂಡ ಚಲನವಲನಗಳನ್ನೆಲ್ಲ ಶುರು ಮಾಡ್ತಾ ಇರುತ್ತೆ, ಅಂದ್ರೆ ಅಲ್ಲೇ ಸುತ್ತಾಡ್ತಾ ಇರುತ್ತೆ, ನಿಮ್ಮ ಪುಟ್ಟ ಹೊಟ್ಟೆಯಲ್ಲೇ ಅಲ್ಲಿಲ್ಲೆಲ್ಲ ಓಡಾಡ್ತಾ ಇರುತ್ತೆ. ಬಟ್ ಅದು ನಿಮ್ಗೆ ಫೀಲ್ ಆಗೋದಿಲ್ಲ, ಅದ್ ನಿಮ್ಗೆ ಅನ್ಭವಿಸ್ತಾ ಇರಲ್ಲ ನೀವು. ಆದ್ರೆ ನೆಕ್ ಇದು ನೆಕ್ಸ್ಟ್ ಟ್ರೈಮಿಸ್ಟರ್ ಅಂದ್ರೆ ಫಸ್ಟ್ ಟ್ರೈಮಿಸ್ಟರ್ ನಿಮ್ಗೆ ಅಷ್ಟು ಫೀಲ್ ಆಗಲ್ಲ, ಯಾಕೆಂದ್ರೆ ಮಗು ಗಾತ್ರ ತುಂಬಾ ಚಿಕ್ಕದಾಗಿರುತ್ತೆ. ಅದೇ ನೀವು ಸೆಕೆಂಡ್ ಅಥವಾ ಥರ್ಡ್ ಟ್ರೈಮಿಸ್ಟರ್ ಅಲ್ಲಿ ತುಂಬಾ ಫೀಲ್ ಆಗ್ತಾ ಇರುತ್ತೆ, ಇದರಿಂದ ನಿಮ್ಗೆ ತುಂಬಾ ಖುಷಿ ಕೂಡ ಆಗ್ತಾ ಇರುತ್ತೆ. ನೆಕ್ಸ್ಟ್ ನಿಮ್ಮ ಮಗುವಿನ ಕೈ ಮತ್ತೆ ಕಾಲುಗಳು ಅಥವಾ ಪಾದಗಳು ಈ ಆರನೇ ವಾರದಲ್ಲಿ ಅನೇಕ ವಿಷಯಗಳು ನಡೀತಾ ಇರುತ್ತೆ. ಅಂದ್ರೆ ನಿಮ್ಮ ಮಗು ತುಂಬಾ ಅಭಿವೃದ್ಧಿ ಆಗ್ತಾ ಇರುತ್ತೆ, ತುಂಬಾ ಚೇಂಜಸ್ ಆಗ್ತಾ ಇರುತ್ತೆ ಮಗು. ಅಂದ್ರೆ ಲಾಸ್ಟ್ ವೀಕ್ ಅಂದ್ರೆ ಫಿಫ್ತ್ ವೀಕ್ ಅಲ್ಲಿ ನಾನೇ ಕೂಡ ನಾನ್ ಕೂಡ ವಿಡಿಯೋ ಮಾಡಿದೀನಿ, ಐದನೇ ವಾರದಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ಏನೇನೆಲ್ಲ ಆಗುತ್ತೆ ಅಂದ್ಬಿಟ್ಟು. ಸೊ ಅದ್ರಲ್ಲಿ ಕೂಡ ಮೆನ್ಷನ್ ಮಾಡಿದೀನಿ, ನಿಮ್ಮ ಮಗು ಯಾವ ತರ ಕಾಣಿಸ್ತಾ ಇರುತ್ತೆ ಅಂದ್ರೆ ಕಪ್ಪೆ ತರ ಕಾಣುತ್ತೆ ಐದನೇ ವಾರದಲ್ಲಿ.
ಅದೇ ಈ ಆರನೇ ವಾರದಲ್ಲಿ ನಿಮ್ಮ ಮಗು ಎಷ್ಟು ಸಾಧ್ಯನೋ ಅಷ್ಟು ಮನುಷ್ಯ ತರ ಕಾಣ್ತಾ ಇರುತ್ತೆ. ಮತ್ತೆ ನಿಮ್ಮ ಮಗುವಿನ ಕೈ ಕಾಲುಗಳು ಬಾತುಕೋಳಿಯ ಕೈ ಕಾಲ್ ತರ ಕಾಣಿಸ್ತಾ ಇರುತ್ತೆ. ಅದನ್ನ ನೀವು ಸ್ಕ್ಯಾನಿಂಗ್ ಅಲ್ಲಿ ಕೂಡ ನೋಡ್ಬೋದು. ಅಂದ್ರೆ ಇಷ್ಟಿಷ್ಟ ತೆಳ್ಳಗಿರುತ್ತೆ ಅಂತ ಹೇಳ್ಬೋದು. ಬೆಳೀತಾ ಬೆಳೀತಾ ನಿಮ್ಗೆ ಮನುಷ್ಯರ ಕೈ ಕಾಲ್ ತರ ಬೆಳೀತಾ ಇರುತ್ತೆ. ಮತ್ತೆ ಅದು ಅದೇ ತರನೇ ರಚನೆ ಆಗ್ತಾ ಇರುತ್ತೆ. ಈ ತರ ಚಿಕ್ಕ ಚಿಕ್ಕ ಕೈ ಕಾಲುಗಳು ಕಡ್ಡಿ ತರ ಕೈ ಕಾಲು ಕಾಣಿಸ್ತಾ ಇರುತ್ತಲ್ಲ, ಸೊ ಅದು ಅನಿಮಾಟಿಕ್ ಫ್ಲೂಯಿಡ್ ಅಲ್ಲಿ ನಿಮ್ಗೆ ಮಗು ಈಜೋದಕ್ಕೆ ಸಹಾಯ ಮಾಡ್ತಾ ಇರತ್ತೆ. ಈ ಕೈ ಕಾಲಿನ ಚಲನವಲನ ಈ ಅನಿಮಾಟಿಕ್ ಫ್ಲೂಯಿಡ್ ಅಲ್ಲಿ ಮೂವ್ ಆಗೋದಕ್ಕೆ ನಿಮ್ಗೆ ಸಹಾಯ ಮಾಡ್ತಿರುತ್ತೆ ಅಂತ ಹೇಳ್ಬೋದು ನಾವಿಲ್ಲಿ. ಅಂದ್ರೆ ಕೈ ಕಾಲು ಇರ್ಬೋದು, ಬೆರಳುಗಳಿರ್ಬೋದು, ಅಥವಾ ಸ್ವಲ್ಪ ಮಗುವಿನ ತಲೆ ದಪ್ ದೊಡ್ಡದ್ ಕಾಣಿಸ್ತಾ ಇರುತ್ತೆ ಅನ್ನಲ್ಲ, ಅದಾದ್ರೂ ಆಗಿರ್ಬೋದು. ಇದನ್ನೆಲ್ಲದನ್ನು ನೀವು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಲ್ಲಿ ನೋಡ್ಬೋದು. ಬಟ್ ಕ್ಲಿಯರ್ ಆಗಿ ನನ್ಗೆ ಇದೇ ಅದೇ ಅಂದ್ಬಿಟ್ಟು ಗೊತ್ತಾಗೋದಿಲ್ಲ ನಿಮ್ಗೆ, ಅದು ಜಸ್ಟ್ ಊಹೆ ಅಷ್ಟೇ. ಬಟ್ ನಿಮ್ಗೆ ಕಮಿಂಗ್ ವೀಕ್ಸ್ ಅಲ್ಲಿ ನೀವು ಅಂದ್ರೆ ಬೆಳವಣಿಗೆ, ಮಗು ಬೆಳವಣಿಗೆ ಆಗ್ತಿದ್ದಂಗೆ ನಿಮ್ಗೆ ಗೊತ್ತಾಗುತ್ತೆ ಏನೇನು ಅಂತ ಅಂದ್ಬಿಟ್ಟು. ಇದಿಷ್ಟು ಬಂದ್ಬಿಟ್ಟು ಮಗು ಆರನೇ ವಾರದಲ್ಲಿ ಏನೆಲ್ಲ ಬೆಳವಣಿಗೆ ಇರುತ್ತೆ ಗರ್ಭಾವಸ್ಥೆಯಲ್ಲಿ ಅನ್ನೋದ್ರ ಬಗ್ಗೆ. ಸೊ ಈಗ ನಾನು ಕೊಟ್ಟಿರೋ ಮಾಹಿತಿ ಉಪಯೋಗ ಆಗುತ್ತೆ ಅಂತ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.